ಕನ್ನಡ ಭಾಷೆಗೆ ಸಾವಿರಾರು ವರ್ಷಗಳ ಅಖಂಡ ಪರಂಪರೆ ಇದೆ. ಕನ್ನಡ ಸಾಹಿತ್ಯದ ಪ್ರಮುಖ ಪ್ರಕಾರಗಳಲ್ಲಿ ಬಸವಾದಿ ಶರಣರು ಮತ್ತು ಜನಸಾಮಾನ್ಯರು ಆಂದೋಲನದ ಭಾಗವಾಗಿ ಬೆಳೆದು ಬಂದ ಹಾಡಿದರೆ ಹಾಡಾಗುವ ಕಾವ್ಯ, ಓದಿದರೆ ಗದ್ಯವಾಗುವ ಕನ್ನಡದ ವಿಶೇಷ ಕಾವ್ಯ ಪ್ರಕಾರವೇ ಈ ಶರಣ ವಚನ ಸಾಹಿತ್ಯ. ಶರಣವಚನ ಸಾಹಿತ್ಯ ಇದರಲ್ಲಿ ಮೂರು ಶಬ್ದಗಳಿವೆ: ಶರಣ, ವಚನ ಮತ್ತು ಸಾಹಿತ್ಯ. ಶರಣ ಅಂದರೆ ಆತ್ಮಜವನರಿದು ಪರಮಾತ್ಮ ಲಿಂಗ ತಾನೆಂದರಿದ ಶರಣಂಗೆ ಭೋಗಿಸುವುದೆಲ್ಲ ಶಿವಾರ್ಪಿತ, ರುಚಿಸುವುದೆಲ್ಲ ಪ್ರಸಾದ, ಅರಿದುವುದೆಲ್ಲ ಪರಬ್ರಹ್ಮ, ಮರೆಯುವುದೆಲ್ಲ ಪರಮಸುಖ, ನಡೆದಿದ್ದೆಲ್ಲ ಶಿವತತ್ವ. ಶರಣ ತಾನೇ ಚನ್ನ ಕೂಡಲ ಸಂಗಮ ದೇವ ಅಂದರೆ ಆಸೆಯ ನಳೆದು ರೋಷ ನಿಲ್ಲಿಸಿ ಜಗದ ಪಾಶವ ಅರಿದು ಈಶ್ವರನೆನ್ಸಿಕೊಂಡಂತವರು ಶರಣರು. ವಚನ ಎಂದರೆ ಕೊಟ್ಟ ಮಾತು ಅಥವಾ ಪ್ರಮಾಣ. ಶರಣರ ಬೋಧನೆ ಗದ್ಯ ರೂಪದಲ್ಲಿ ಇರುವುದರಿಂದ ವಚನ ಎಂಬ ಹೆಸರು ಬಂದಿರಬೇಕು. ಸಾಹಿತ್ಯ ಎಂದರೆ ಒಂದು ಭಾಷೆಯಲ್ಲಿನ ಗ್ರಂಥಗಳ ಸಮೂಹವನ್ನು ಸಾಹಿತ್ಯ ಎಂದು ಕರೆಯುತ್ತಾರೆ. ಆದ್ದರಿಂದ ನರರನ್ನು ಹರನಾಗಿಸಲು ನಡುಗನ್ನಡ ಭಾಷೆಯಲ್ಲಿನ ಶಿವತತ್ವವನ್ನು ಅತ್ಯಂತ ಸರಳವಾಗಿ ರಚಿಸಿದ ನೂರಾರು ಶರಣರ ಆತ್ಮಾನುಭಾವದ ನುಡಿಗಳೇ ಈ ಶರಣ ವಚನ ಸಾಹಿತ್ಯ. ಇನ್ನು 12ನೇ ಶತಮಾನದ ಮಧ್ಯಕಾಲೀನ ಯುಗದ ಜನರ ಆರ್ಥಿಕ, ಸಾಮಾಜಿಕ, ರಾಜಕೀಯ ಸ್ಥಿತಿಗಳು ನಾನಾ ರೀತಿಯಲ್ಲಿದ್ದವು. ರಾಜ್ಯ ಸಾಮ್ರಾಜ್ಯಗಳ ಉದಯ, ಆಸ್ತಗಳ ಯುದ್ಧದ ಘೋರ ಪರಿಣಾಮ ಜನರ ಬದುಕನ್ನು ಅಲ್ಲಾಡಿಸಿತು. ನಮ್ಮ ಭಾಷೆ, ನಮ್ಮ ಸಂಸ್ಕೃತಿ ಚಿಂತಾಜನಕ ಸ್ಥಿತಿಯಲ್ಲಿತ್ತು. ಇಂಥ ಸ್ಥಿತಿಯಲ್ಲಿ ಮಾನವ ಪ್ರೇಮ, ನೀತಿ, ನಿಷ್ಠೆ, ಶಿವಭಕ್ತಿ, ಆತ್ಮ ಪರಿವೀಕ್ಷಣೆ ಮುಂತಾದ ಭಾವಗಳಿಂದ ತುಂಬಿದ ಹೊಸ ಸಮಾಜವನ್ನು ವ್ಯವಸ್ಥೆಗೊಳಿಸುವುದು ಶರಣರ ಉದ್ದೇಶವಾಗಿತ್ತು. ಇದಕ್ಕೆ ಮಾದರಿಯಾಗಿ ವಿಶ್ವಗುರು BASAVANNAನವರು ಅನುಭವ ಮಂಟಪವನ್ನು ಕಟ್ಟಿಸಿದರು. ಗುರುವಾದಳು ಆಚಾರ ಭ್ರಷ್ಟನಾದಡೆ ಅನುಸರಿಸಲಾಗದು. ಬರೀ ಉಪದೇಶಕ್ಕೆ ಯಾವುದೇ ಬೆಲೆ ಇಲ್ಲ, ಯಾವುದೇ ನೆಲೆ ಇಲ್ಲ. ಆಚರಣೆ ಇಲ್ಲದವರು ಯಾರೂ ಮಾನ್ಯರಲ್ಲ. ನುಡಿದಂತೆ ನಡೆದ ಸುಮಾರು 800 ಶರಣರಿಂದ ವಚನ ಸಾಹಿತ್ಯವನ್ನು ರಚಿಸಿ ಸಂರಕ್ಷಿಸಿದರು. ಇಂಥ ಸಾಹಿತ್ಯವೇ ಶರಣ ವಚನ ಸಾಹಿತ್ಯ. ಇಂಥ ಅನುಭವ ಮಂಟಪದಲ್ಲಿ ಸಮಾಜದ ಎಲ್ಲ ಜಾತಿಯ ಜನರು ವಚನವನ್ನು ಮಾಧ್ಯಮ ಮಾಡಿಕೊಂಡು ತಮ್ಮ ಅನುಭವವನ್ನು ಹೇಳತೊಡಗಿದರು. ಅದರಲ್ಲಿ ರಾಜಮಂತ್ರಿಗಳಿಂದ ಹಿಡಿದು ಕೆಳಮಟ್ಟದ ಕಾಯಕರು ಮಾಡವರಿದ್ದರು. ಅಲ್ಲಮ ಪ್ರಭುದೇವರು, ಅಕ್ಕಮಾದೇವಿ, BASAVANNA, ಚನ್ನಬಸವಣ್ಣ, ಸಿದ್ದರಾಮೇಶ್ವರರು, ಮಾದರ ಹರಳಯ್ಯ, ಡೋರ ಕಕ್ಕಯ್ಯ, ಮೊಳಗಿ ಮಾರಯ್ಯ, ಹಡಪದ ಅಪ್ಪಣ್ಣ, ಕುಂಬಾರ್ ಗುಂಡಯ್ಯ, ಆಯ್ದಕ್ಕಿ ಲಕ್ಕಮ್ಮ, ಮುಕ್ತಾಯಕ ಮುಂತಾದ ಜನರು ಇದ್ದರು. ಈ ವಚನ ಸಾಹಿತ್ಯ ಒಂದು ಚಳವಳಿಯೇ ಆಯಿತು. ಈ ವಚನ ಸಾಹಿತ್ಯ ಮಾನವೀಯ ಮೌಲ್ಯ, ಕಾಯಕ, ದಾಸೋಹಗಳ ಮೂಲಕ ಹೊಸ ಶರಣ ಸಂಸ್ಕೃತಿಯನ್ನು ಹುಟ್ಟುಹಾಕಿತ್ತು. ಸಂಸ್ಕೃತಿ ಇದರಲ್ಲಿ ಸ ಎಂದರೆ ಸಮಾನತೆ, ಸಮಪಾಲು, ಸಮಬಾಳ್ವೆ. ಕೃ ಎಂದರೆ ಕೃತಿಯಲ್ಲಿ ಶುದ್ಧ ಹಾಗೂ ಪ್ರಾಮಾಣಿಕವಾಗಿ ಇರುವುದು. ತಿ ಎಂದರೆ ತಿದ್ದಿ ತೀಡಿ ಸಮಾಜವನ್ನು ಹಸನಾಗಿಸುವುದು. ಸಮಾಜದ ವಿಕಾಸಕ್ಕಾಗಿ ಮಾಡುವ ಪ್ರಯತ್ನದ ಫಲಶ್ರುತಿಯೇ ಈ ಶರಣ ಸಂಸ್ಕೃತಿ. ಈ ವಚನ ಸಾಹಿತ್ಯ ಇಂಥ ಸಂಸ್ಕೃತಿಯನ್ನೇ ಹುಟ್ಟಿಸಿತು. ಈ ವಚನ ಸಾಹಿತ್ಯದ ವಿಶಿಷ್ಟತೆ ಎಂದರೆ ಇದು ಸರಳ ಆಡುಭಾಷೆಯಲ್ಲಿದೆ. ಗಂಡ ಹೆಂಡೆಂಬ ಲಿಂಗ ಭೇದವಿಲ್ಲದೆ ವಚನ ಸಾಹಿತ್ಯ ರಚಿಸಿದ್ದು ಇದೇ ಮೊದಲನೆಯದಾಗಿದೆ. ಆಧ್ಯಾತ್ಮ ಅನುಭವವನ್ನು ಹೇಳಲು ಸಂಸ್ಕೃತ ಭಾಷೆಗೆ ಮಾತ್ರ ಸಾಧ್ಯ ಎಂಬ ವಿಚಾರವನ್ನು ವಚನ ಸಾಹಿತ್ಯ ಅದಲು ಬದಲು ಮಾಡಿತು. ಆಡು ಮುಟ್ಟದ ಬಳ್ಳಿ ಇಲ್ಲ ಎಂಬಂತೆ ವಚನಕಾರರು ಮುಟ್ಟದ ವಿಷಯವೇ ಇಲ್ಲ. ಆದ್ದರಿಂದ ವಚನಗಳಿಗೆ ಕನ್ನಡ ಉಪನಿಷತ್ತು ಎನ್ನಲಾಗುತ್ತದೆ. ಇಂಥ ಬಸವಾದಿ ಶರಣರ ಮತ್ತು ಅವರ ಸಮಕಾಲೀನ ವಚನಗಳು ಮುಳುಗಡೆಯಾಗಿದ್ದವು. ಅವುಗಳಿಗೆ ಗೊಬ್ಬರ ಹಾಕಿ ನೀರು ಹಾಕಿ ಬೆಳೆಸಿದವರು ನಮ್ಮ ನಾಡಿನ ಶ್ರೀ ಫ.ಗು ಹಳಕಟ್ಟಿಯವರು. ಇವರು ತಮ್ಮ ಮೈಯನ್ನು ಸುಟ್ಟಿಕೊಂಡು ಮತ್ತೊಬ್ಬರಿಗೆ ಬೆಳಕನ್ನು ನೀಡಿದವರು. ಇವರ ಸಾಹಸ ಮೆಚ್ಚುವಂಥದ್ದು. ಇಲ್ಲಿಯವರೆಗೆ ಸುಮಾರು 20,000ಕ್ಕೂ ಅಧಿಕ ವಚನಗಳು ಪ್ರಕಟವಾಗಿವೆ. ಶರಣರಿಗೆ ಬಾಹ್ಯ ಆಡಂಬರ ಬೇಕಿಲ್ಲ. ಅವರ ಭಸ್ಮವನ್ನಾಗಲಿ ರುದ್ರಾಕ್ಷಿಯನ್ನಾಗಲಿ ಧರಿಸಬೇಕೆಂಬ ನಿಯಮವಿಲ್ಲ. ಅವರ ಮಾಡುವ ಕ್ರಿಯೆ ಭಸ್ಮವಾದರೆ ನೋಡುವ ಕ್ರಿಯೆ ರುದ್ರಾಕ್ಷಿ. ಮುಟ್ಟಿದ್ದೆಲ್ಲ ಪಾವನ ಎಂಬಂತೆ ಅವರ ಜೀವನವು, ಆ ಸರ್ವಸ್ವವು ಆ ಶಿವನಿಗೆ ಅರ್ಪಿತ.